ಸೋಲನ್ನ ಯಾಕೆ ನಾವು ದ್ವೇಷಿಸ್ಬೇಕು? ಯಾಕೆ ನಾವು ತಿರಸ್ಕರಿಸ್ಬೇಕು? ಯಾಕೆ ಭಯ ಪಟ್ಕೊಂಡು ಓಡೋಗ್ಬೇಕು? ಆದ್ರಿಂದ ಯಾವುದೇ ಕಾರಣಕ್ಕೂ ನೀವು ಸೋಲುವ ಅವಕಾಶವನ್ನ ತಪ್ಪಿಸ್ಕೋಬೇಡಿ. ಗೆಲುವು ತನ್ನಾಗೆ ಬರ್ತಾ ಹೋಗುತ್ತೆ. ನೀವು ಸೋಲುವ ಅವಕಾಶ, ಸೋಲ್ತೀನಿ ಅನ್ನುವ ಒಂದು ಅವಕಾಶ ಇದೆಯಲ್ಲ, ಅದು ಅವಕಾಶ. ಸೋಲುವ ಅವಕಾಶ ಒಂದು ಅವಕಾಶ. ಯಾಕೆಂದ್ರೆ ನೀವು ಬೆಳವಣಿಗೆಯನ್ನ ಹೊಂದುತ್ತೀರಿ. ಅಲ್ಲಿ ಒಂದು ಆಶಾವಾದ ಇದೆ. ಎಲ್ಲಿ ನೀವು ಯಾವುದೋ ಒಂದು ವಿಷಯ, ಒಂದು ಬಿಸ್ನೆಸ್ ಶುರು ಮಾಡ್ಲಿ, ಒಂದು ಮದುವೆ ಆರಂಭ ಮಾಡ್ಲಿ, ಅಥವಾ ಒಬ್ಬ ತಾಯಿಯಾಗಿ ನಿಮ್ಮ ಪಾತ್ರವನ್ನ ಶುರು ಮಾಡ್ಲಿ, ಯಾವುದೇ ವಿಷಯ ತೆಗೆದುಕೊಳ್ಳಿ, ಆರ್ಥಿಕವಾಗಿ ತೆಗೆದುಕೊಳ್ಳಿ, ಸಾಮಾಜಿಕವಾಗಿ ತೆಗೆದುಕೊಳ್ಳಿ, ಔದ್ಯೋಗಿಕ ಔದ್ಯೋಗಿಕವಾಗಿ ತೆಗೆದುಕೊಳ್ಳಿ, ಯಾವುದೇ ವಿಷಯದಲ್ಲೂ ಸೋಲು ಅನ್ನುವುದು ಅನಿವಾರ್ಯ ಭಾಗ. ಯಾಕೆಂದ್ರೆ ಯಾರು ಇಲ್ಲಿ ಪರಿಪೂರ್ಣರು ಅಲ್ವೇ ಅಲ್ಲ, ಪ್ರತಿಯೊಬ್ಬರು ಸೋಲ್ಲೇಬೇಕು. ಆವಾಗ್ಲೇನೆ ಗೆಲುವಿನ ದಾರಿ ಗೊತ್ತಾಗುತ್ತೆ.